ನಮಸ್ಕಾರ. ಈಗ ಶ್ರಾವಣ ಮಾಸ ಆಗಿರೋದ್ರಿಂದ ಕುಂಬಳೂರು ಮಲೆಬೆನ್ನೂರು ಮಧ್ಯದಲ್ಲಿ ಬರುವಂತಹ ಸುಕ್ಷೇತ್ರ ಶ್ರೀ ಭದ್ರಕಾಳಿ ಸಮೇತ ಶ್ರೀ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬಂದಿದ್ವಿ. ಈ ದೇವಸ್ಥಾನವನ್ನು ಬೆನಕೊಂಡಿ ಮನೆತನದ ಐದು ಜನ ಸಹೋದರರಲ್ಲಿ ನಾಲ್ಕನೆಯವರು ಬಿ ವೀರಣ್ಣ ಅಂತ ಅವರು ಈ ದೇವಸ್ಥಾನವನ್ನು ಕಟ್ಟಿಸಿದರು. ಈ ದೇವಸ್ಥಾನ ಸಂಪೂರ್ಣ ನಿರ್ಮಾಣವಾಗಲು ಹನ್ನೊಂದು ವರ್ಷಗಳ ಕಾಲ ನಡೆಯಿತು. ಆದರೆ ದುರದೃಷ್ಟವಶಾತ್ ಈ ದೇವಸ್ಥಾನ ಪ್ರಾರಂಭೋತ್ಸವ ಮಾಡುವ ಎರಡು ವರ್ಷ ಮುಂಚೆನೇ ಶ್ರೀಯುತ ಬಿ ವೀರಣ್ಣನವರು ದೈವಾಧೀನರಾದರು. ಆ ಪುಣ್ಯಾತ್ಮ ಇವರೇ ನೋಡಿ. ತದನಂತರ ಈ ದೇವಸ್ಥಾನವು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಏಪ್ರಿಲ್ ತಿಂಗಳ ಹದಿನಾಲ್ಕನೇ ತಾರೀಕು ಪ್ರಾರಂಭ ಆಯಿತು. ಈ ಬೆನಕೊಂಡಿ ಮನೆಯವರ ಮನೆ ದೇವರಾದ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವರು ಗುಲ್ಬರ್ಗ ಜಿಲ್ಲೆಯ ಹಲ್ಕರ್ಟಿ ಎಂಬಲ್ಲಿದೆ. ಈ ಬೆನಕೊಂಡಿ ಮನೆಯವರು ಪ್ರತಿ ವರ್ಷ ರಥೋತ್ಸವ ಸಮಯದಲ್ಲಿ ಮೂರು ದಿನಗಳ ಕಾಲ ಅನ್ನ ದಾಸೋಹ ಮಾಡ್ತಾ ಇದ್ರು. ನಾನು ಕೇಳಿದ ಪ್ರಕಾರ ಬಿ ವೀರಣ್ಣ ಎನ್ನುವವರಿಗೆ ಇಲ್ಲಿ ಒಂದು ನನ್ನ ದೇವಸ್ಥಾನ ಕಟ್ಟಿಸು ಅಂತ ಶ್ರೀ ವೀರಭದ್ರ ಸ್ವಾಮಿಯ ಪ್ರೇರಣೆಯಾಗಿದ್ದರಿಂದ ಈ ದೇವಸ್ಥಾನ ನಿರ್ಮಾಣವಾಯಿತು ಎಂದು ಕೇಳಿದೆ. ನೋಡಿ, ಈ ದೇವಸ್ಥಾನದ ಮುಂಬಾಗಿಲು ಸರಿಸುಮಾರು ಇಪ್ಪತ್ತೆರಡು ಅಡಿಗಳಷ್ಟು ಎತ್ತರ ಇದ್ದಾವೆ ಅಂತ ಕೇಳಿದೆ. ಇಲ್ಲಿ ದೇವರಿಗೆ ಪೂಜೆಯ ರೂಪದಲ್ಲಿ ಅನೇಕ ರೀತಿಯ ಸೇವೆಯನ್ನು ಮಾಡುವ ಅವಕಾಶ ಇದೆ. ಭಕ್ತರು ಭದ್ರಕಾಳಿ ಅಮ್ಮನವರಿಗೆ ಅರ್ಪಿಸಿದ ವಸ್ತುಗಳನ್ನು ಮಾರಾಟ ರೂಪದಲ್ಲಿ ಸಿಗುತ್ತವೆ. ಈಗ ಪ್ರಮುಖವಾಗಿ ವೀರಭದ್ರ ಸ್ವಾಮಿ ದೇವಸ್ಥಾನದ ಹತ್ರ ಬರ್ತಾ ಇದ್ದೀವಿ. ನೋಡಿ, ವೀರಭದ್ರ ಸ್ವಾಮಿ ದೇವಸ್ಥಾನದ ಮುಂದೆ ಗರುಡಗಂಬ ಇದೆ. ಗರುಡಗಂಬದ ಮುಂಭಾಗದಲ್ಲಿ ಬಸವಣ್ಣನವರ ಪ್ರತಿಷ್ಠಾಪಿಸಿದ್ದಾರೆ. ವೀರಭದ್ರ ಸ್ವಾಮಿ ದೇವಸ್ಥಾನದ ಅಕ್ಕಪಕ್ಕ ಹಿಂದೆ ಮುಂದೆ ಎಷ್ಟು ವಿಶಾಲವಾದ ಜಾಗ ಇದೆ ನೀವೇ ಗಮನಿಸಿ. ಇಲ್ಲಿ ಪ್ರತಿ ಮಂಗಳವಾರ ಸಂಜೆ ಆರು ಮೂವತ್ತಕ್ಕೆ ವೀರಭದ್ರ ಸ್ವಾಮಿ ದೇವರ ಪಲ್ಲಕ್ಕಿ ಉತ್ಸವ ನಡೆಯುತ್ತೆ. ಸ್ವಾಮಿ ಸನ್ನಿಧಿಗೆ ಹೋಗುವಾಗ ಮೆಟ್ಟಿಲ ಅಕ್ಕಪಕ್ಕದಲ್ಲಿ ಎರಡು ಆನೆಗಳನ್ನು ಪ್ರತಿಷ್ಠಾಪಿಸಿದ್ದಾರೆ. ಹಾಗೆ ಅಕ್ಕಪಕ್ಕ ಸ್ವಾಮಿಯ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿದ್ದಾರೆ. ಇಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿಗೆ ಪವಿತ್ರ ಗಂಗಾ ಜಲದಿಂದ ಜಲಾಭಿಷೇಕ ಹಾಗೂ ಪಂಚಾಭಿಷೇಕ ನಡೆಯುತ್ತದೆ. ಇಲ್ಲಿ ದಿನದಿಂದ ದಿನಕ್ಕೆ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇಲ್ಲಿಗೆ ಬಂದಂತಹ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಒಮ್ಮೆ ಬಂದರೆ ಮತ್ತೆ ಮತ್ತೆ ಈ ದೇವಸ್ಥಾನಕ್ಕೆ ಬರಬೇಕು ಅನ್ನೋಷ್ಟು ಆಸೆ ಆಗುತ್ತೆ. ಅಷ್ಟು ಸುಂದರವಾದ ಕೆತ್ತನೆಯಿಂದ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಕಾಲಭೈರವ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ನಾಗದೇವರ ವಿಗ್ರಹಗಳ ಪೂಜೆ ನೆರವೇರಿಸಲಾಗುತ್ತದೆ. ಹಾಗೆ ವರಸಿದ್ಧಿ ವಿನಾಯಕ ಮತ್ತು ಭದ್ರಕಾಳಿ ಅಮ್ಮನವರ ಪೂಜೆಯನ್ನು ನೆರವೇರಿಸುತ್ತಾರೆ. ಈ ದೇವಸ್ಥಾನವು ವಿಸ್ತಾರವಾದ ಸಾಲು ಕಂಬಗಳನ್ನು ಹೊಂದಿದ್ದು ವಿಶಾಲವಾದ ಪ್ರಾಂಗಣವನ್ನು ಹೊಂದಿದೆ. ಬಹುಮುಖ್ಯವಾಗಿ ಈ ದೇವಸ್ಥಾನ ಶಿಸ್ತು ಮತ್ತು ಸ್ವಚ್ಛತೆಗೆ ಎಷ್ಟು ಮಹತ್ವ ಕೊಟ್ಟಿದ್ದಾರೆ ಅಂದರೆ, ಖಂಡಿತವಾಗಿಯೂ ಈ ದೇವಸ್ಥಾನಕ್ಕೆ ಬಂದು ಸ್ವಾಮಿಯ ಆಶೀರ್ವಾದ ಪಡೆದುಕೊಳ್ಳಿ, ಹಾಗೆ ಮನಸ್ಪೂರ್ವಕವಾಗಿ ಆನಂದಿಸಿ. ಇತ್ತೀಚೆಗಂತೂ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈ ದೇವಸ್ಥಾನದ ಹಿಂಭಾಗದಲ್ಲಿ ಊಟದ ಹಾಲಿಗೆ ಹೋಗುವ ದಾರಿ ಇದೆ. ಮಾರ್ಗ ಮಧ್ಯದಲ್ಲಿ ಶೌಚಾಲಯ ವ್ಯವಸ್ಥೆಯು ಕೂಡ ಇದೆ. ಊಟದ ಹಾಲ್ನಲ್ಲಿ ರಶೀದಿ ಕೌಂಟರ್ ಇದೆ. ಹಾಗೆ ಭಕ್ತರು ಪ್ರಸಾದಕ್ಕೋಸ್ಕರ ಬೇಳೆ, ಅಕ್ಕಿ, ಬೆಲ್ಲ, ಗೋಧಿ ನುಚ್ಚು ಇವುಗಳನ್ನು ಕೊಡಬಹುದು. ಹಾಗೆ ಈ ದೇವಸ್ಥಾನ ಕಮಿಟಿಯವರು ಕೂಡ ಅಲ್ಲಿಗೆ ಬರುವ ಭಕ್ತರಿಗೆ ಮೂರೂ ಹೊತ್ತು ಪ್ರಸಾದದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಸಂಜೆ ತಿಂಡಿ ಹಾಗೂ ಚಹಾದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಊಟದ ಹಾಲು ದೊಡ್ಡ ಪ್ರಮಾಣದಲ್ಲಿದ್ದು ಪ್ರತಿಯೊಬ್ಬರು ಕುರ್ಚಿ ಮೇಲೆ ಕುಳಿತು ಊಟ ಮಾಡುವ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಊಟದ ಹಾಲಿನಲ್ಲಿ ಅನ್ನಪೂರ್ಣೇಶ್ವರಿ ವಿಗ್ರಹವನ್ನು ಕೂಡ ಪ್ರತಿಷ್ಠಾಪಿಸಿದ್ದಾರೆ. ಇಲ್ಲಿ ಮೂರು ಹೊತ್ತು ಊಟದ ವ್ಯವಸ್ಥೆ ಇದ್ದು ಕಡಲೆಬೇಳೆ ಪಾಯಸ ಅಥವಾ ಹೆಸರುಬೇಳೆ ಪಾಯಸ, ಅನ್ನ, ಪಲ್ಯ, ಸಾಂಬಾರು, ಉಪ್ಪಿನಕಾಯಿ, ಮಜ್ಜಿಗೆ, ಬೇಕಾದರೆ ರುಚಿಗೆ ಉಪ್ಪು ಇಷ್ಟನ್ನು ರೆಡಿ ಮಾಡಿಟ್ಟಿರ್ತಾರೆ. ಇಲ್ಲಿಗೆ ಬಂದಂತಹ ಭಕ್ತರಿಗೆ ಶುದ್ಧವಾದ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೆ ಭಕ್ತರು ತಾವು ಊಟ ಮಾಡಿದ ತಟ್ಟೆಗಳನ್ನ ತೊಳೆದು ಅಲ್ಲಿ ಒಂದು ಬುಟ್ಟಿಲಿ ಇಟ್ಟು ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿದ್ದಾರೆ. ಈ ತಟ್ಟೆ ತೊಳೆಯೋದು, ಕೈ ತೊಳ್ಕೊಳ್ಳೋ ಜಾಗ ಕೂಡ ಎಷ್ಟು ಕ್ಲೀನಾಗಿದೆ ನೀವೇ ನೋಡಿ. ಒಟ್ಟಿನಲ್ಲಿ ಸ್ವಚ್ಛತೆಗೆ ಹೆಚ್ಚು ಮಹತ್ವ ಕೊಟ್ಟಿದ್ದಾರೆ. ಅದೇ ಸಮಯಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಈ ದೇವರ ದರ್ಶನಕ್ಕೆ ಅಂತ ಬಂದಿದ್ದರು. ನಮಸ್ತೆ. ಅಂದು ಮಂಗಳವಾರ ಆದ್ದರಿಂದ ವೀರಭದ್ರ ಸ್ವಾಮಿಯ ಪಲ್ಲಕ್ಕಿ ಉತ್ಸವವನ್ನು ಕೂಡ ಮಾಡ್ತಾರೆ. ನನ್ನ ಪ್ರೀತಿಯ ವೀಕ್ಷಕರೇ, ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.